ಎಲ್ಲರಿಗೂ ನಮಸ್ಕಾರ. ಗರುಡ ಪುರಾಣದ ಅಧ್ಯಾಯ ಇಪ್ಪತ್ತ ಮೂರು. ಈ ಅಧ್ಯಾಯದಲ್ಲಿ ಸೂತಕದಲ್ಲಿ ಮಾಡಲಾಗುವಂತಹ ಕೃತ್ಯ, ಸೂತಕದ ಅವಧಿ, ದಶಗಾತ್ರ ವಿಧಿ, ಪ್ರಥಮ ಷೋಡಶಿ, ಮಧ್ಯಮ ಷೋಡಶಿ, ಉತ್ತಮ ಷೋಡಶಿಯ ವಿಧಾನಗಳು ಹಾಗೂ ಒಂಬತ್ತು ಶ್ರಾದ್ದಗಳ ಸ್ವರೂಪ, ವಾರ್ಷಿಕ ಕೃತ್ಯ, ಈ ವಿಚಾರದ ಬಗ್ಗೆ ಈ ವಿಡಿಯೋದಲ್ಲಿ ಇವತ್ತು ನಾವು ಡಿಸ್ಕಸ್ ಮಾಡೋಣ. ಶ್ರೀಕೃಷ್ಣ ಹಾಗೂ ಗರುಡ ಇವರ ಮಧ್ಯೆ ನಡೆಯುವಂತಹ ಸಂವಾದದಲ್ಲಿ ಪರಮಾತ್ಮ ಏನನ್ನ ಹೇಳಿದ್ದಾನೆ ಎಂದು ನಾವು ತಿಳ್ಕೊಳ್ಳೋಣ. ಗರುಡನನ್ನು ಉದ್ದೇಶಿಸಿ ಕೃಷ್ಣನ ಮಾತು: ಈ ಪ್ರಕಾರ ಮೃತ ಮರು ಪುರುಷನ ದಹನ ಸಂಸ್ಕಾರ ಮಾಡಿ, ಸ್ನಾನ ಹಾಗೂ ತಿಲೋಕದ ಕರ್ಮ ಮಾಡಿ, ಸ್ತ್ರೀಯರು ಮುಂದೆ ಮುಂದೆ ಹಾಗೂ ಪುರುಷರು ಹಿಂದೆ ಹಿಂದೆ ನಡೆದು ಬರಬೇಕು. ದ್ವಾರದ ಬಳಿ ಬಂದ ನಂತರ ಅವರೆಲ್ಲರೂ ಮೃತನ ಹೆಸರನ್ನು ತೆಗೆದುಕೊಂಡು ರೋದಿಸುತ್ತಾ ಬೇವಿನ ಎಲೆಗಳನ್ನು ಸೇವಿಸಿ ಶಿಲೆಯ ಮೇಲೆ ನಿಂತು ಆಚಮನ ಮಾಡಬೇಕು. ತದನಂತರ ಪುತ್ರ ಪೌತ್ರಾದಿಗಳು ಹಾಗೂ ಸಗೋತ್ರದ ಕುಟುಂಬದ ಸದಸ್ಯರು ಮನೆಯೊಳಗೆ ಹೋಗಿ ಹತ್ತು ರಾತ್ರಿಗಳ ಸೂತಕ ಕರ್ಮ ಮಾಡಬೇಕು. ಈ ಅವಧಿಯಲ್ಲಿ ಅವರು ಹೊರಗಿನಿಂದ ಕ್ರಯ ಮಾಡಿ ತಂದ ಭೋಜನ ಸ್ವೀಕರಿಸಬೇಕು. ರಾತ್ರಿಯಲ್ಲಿ ಬೇರೆ ಬೇರೆ ಆಸನಗಳಲ್ಲಿ ನಿದ್ರಿಸಬೇಕು. ಹುಳಿ ಉಪ್ಪು ರಹಿತವಾದ ಭೋಜನ ಮಾಡಬೇಕು. ಎಲ್ಲರೂ ಮೂರು ದಿನಗಳವರೆಗೆ ಶೋಕದಲ್ಲಿ ಮುಳುಗಿರಬೇಕು. ಬ್ರಹ್ಮಚರ್ಯದ ಪಾಲನೆ ಮಾಡುತ್ತಾ ಅಮಾಂಸ ಭೋಜಿಗಳಾಗಿ ನೆಲದ ಮೇಲೆ ಮಲಗಬೇಕು. ಅವರೆಲ್ಲರ ಮಧ್ಯೆ ಪರಸ್ಪರ ದೈಹಿಕ ಸ್ಪರ್ಶ ಇರಕೂಡದು. ಈ ಸೂತಕ ಕಾಲದ ಅಂತರಾಳದಲ್ಲಿ ದಾನ ಹಾಗೂ ಅಧ್ಯಯನ ಕರ್ಮದಿಂದ ದೂರವಿರಬೇಕು. ದುಃಖದಿಂದ ಮಲಿನ, ಉತ್ಸಾಹರಹಿತ, ಅಧೋಮುಖ ಕಾತರ ಹಾಗೂ ಭೋಗ ವಿಲಾಸದಿಂದ ದೂರವಿದ್ದು ಅಂಗಮರ್ದನ ಹಾಗೂ ಶಿರದ ಮೇಲಿನ ಸ್ನಾನವನ್ನು ತ್ಯಜಿಸಬೇಕು. ಈ ಸೂತಕದ ಅವಧಿಯಲ್ಲಿ ಮಣ್ಣಿನ ಪಾತ್ರೆ ಅಥವಾ ಪತ್ರಾವಳಿಯಲ್ಲಿ ಭೋಜನ ಮಾಡಬೇಕು. ಒಂದು ಅಥವಾ ಮೂರು ದಿನದವರೆಗೆ ಉಪವಾಸವನ್ನು ಮಾಡಬೇಕು. ಹಾಗೆ ಶ್ರೀಕೃಷ್ಣನು ಮುಂದೆ ಮಾತನಾಡುತ್ತಾ, ಈ ಸೂತಕವಾದರೂ ವಿಧಿ ಸಮ್ಮತ ಸಮಯ, ಕ್ರಿಯೆ ಮೊದಲಾದವುಗಳ ಮೂಲಕ ಶೀಘ್ರ ಸಮಾಪ್ತಿಗೊಳಿಸಲು ಯೋಗ್ಯವಾಗಿರುತ್ತದೆ. ಏಕೆಂದರೆ ಜೀವಿಯು ಈ ಕಾಲದಲ್ಲಿ ಪಿಂಡದಾನ, ಅಧ್ಯಯನ ಹಾಗೂ ಅನ್ಯ ಪ್ರಕಾರದ ದಾನ ಪುಣ್ಯಾದಿ ಸತ್ಕರ್ಮಗಳಿಂದ ದೂರವಿರುತ್ತಾನೆ. ಸಪಿಂಡಿಗಳಲ್ಲಿ ಮರಣ ಸೂತಕ ಹತ್ತು ದಿನದ್ದೆಂದು ಹೇಳಲಾಗಿದೆ. ಯಾರು ಸೂಕ್ತ ಪ್ರಕಾರದಿಂದ ಶುದ್ಧಿಯನ್ನು ಹೊಂದ ಬಯಸುತ್ತಾರೋ ಅಂಥವರಿಗಾಗಿ ಪುತ್ರಾದಿಗಳು ಜನ್ಮ ತಳೆದಾಗ ಕೂಡ ಈ ಪ್ರಕಾರದ ಸೂತಕವಾಗುತ್ತದೆ. ಜನನ ಶೌಚದಲ್ಲಿ ಸಮಾನೋದಕರ ಶುದ್ಧಿ ಮೂರು ರಾತ್ರಿಗಳಲ್ಲಾಗುತ್ತದೆ. ಯಾರು ಮೃತನಿಗೆ ಜಲ ಪ್ರದಾನಿಸುವವರಿರುತ್ತಾರೋ ಅಂಥವರು ಮರಣ ಸೂತಕದಲ್ಲಿ ಕೂಡ ಮೂರು ದಿನಗಳ ನಂತರ ಶುದ್ಧರಾಗುತ್ತಾರೆ. ದಂತಗಳು ಚಿಗಿಯುವವರೆಗೆ ಮರಣ ಸೂತಕವಾದರೆ ಅದು ಸದ್ಯ ಅಂದರೆ ತಕ್ಷಣ ಸಮಾಪ್ತಿಯಾಗುತ್ತದೆ. ಒಂದು ವೇಳೆ ಚೂಡಾಕರಣ ಸಂಸ್ಕಾರದ ನಂತರ ಬಾಲಕನ ಮರಣವಾದರೆ ಒಂದು ರಾತ್ರಿಯ ಸೂತಕವಾಗುತ್ತದೆ. ಉಪನಯನ ಸಂಸ್ಕಾರವಾಗುವ ಪೂರ್ವದಲ್ಲಿ ಮೂರು ದಿನ ಹಾಗೂ ನಂತರ ಹತ್ತು ದಿನಗಳ ಸೂತಕವಿರುತ್ತದೆ.
ಈಗ ಮುಂದಕ್ಕೆ ಸಂಕ್ಷಿಪ್ತವಾಗಿ ಪ್ರಸಂಗ ಪ್ರಾಪ್ತ ಸೂತಕದ ಕುರಿತು ಹೇಳುವೆ ಕೇಳು ಎಂದು ಶ್ರೀಕೃಷ್ಣ ಮತ್ತೆ ಮುಂದಕ್ಕೆ ತನ್ನ ಮಾತನ್ನು ಮುಂದುವರಿಸುತ್ತಾರೆ. ನಾಲ್ಕು ಕೂಡು ರಸ್ತೆಯ ವೃತ್ತದಲ್ಲಿ ರಾತ್ರಿಯ ಸಮಯ ಆಕಾಶದ ಕೆಳಗೆ ಮೂರು ಕಾಷ್ಟಗಳನ್ನು ಹಗ್ಗದಿಂದ ಅಡ್ಡಡ್ಡವಾಗಿ ಕಟ್ಟಿ ನೇರವಾಗಿ ಆಸನದಂತೆ ನಿಲ್ಲಿಸಬೇಕು. ಹಾಗೂ ಸ್ನಾಹಿ ಮತ್ತು ಪಿಬಾತ್ರ ಈ ಮನ್ ಶ್ಮಶಾನಾನಲದಗ್ಧೋಸಿ ಪ್ರತಿತ್ಯಕೋ ಅಸಿ ಬಾಂಧವೈಹಿ ಇದಂ ನೀರಂ ಇದಂ ಕ್ಷೀರಂ ಅತ್ರ ಸ್ನಾಹಿ ಇದಂ ಪಿಬ ಈ ಮಂತ್ರದ ಉಚ್ಚಾರಣೆಯೊಡನೆ ಕಾಷ್ಟಾಸನದ ಮೇಲೆ ಮಣ್ಣಿನ ಪಾತ್ರೆಯಲ್ಲಿ ಜಲ ಹಾಗೂ ಹಾಲನ್ನು ಇರಿಸಬೇಕು. ಸಂಸ್ಕರ್ತನು ತನ್ನ ಸಗೋತ್ರದವರೊಡನೆ ಮೊದಲ, ಎರಡನೆಯ, ಏಳನೆಯ ಅಥವಾ ಒಂಬತ್ತನೆಯ ದಿನದಂದು ಅಸ್ಥಿ ಸಂಚಯ ಮಾಡಬೇಕು. ಸಗೋತ್ರಿಗಳಾದವರು ಮೃತನ ಊರ್ಧ್ವ ಭಾಗದ ಅಸ್ಥಿಗಳನ್ನೇ ಸ್ಪರ್ಶಿಸಬೇಕು. ಸಮಾನೋದಕಿಗಳು ಕೂಡ ಸಕಲ ಕ್ರಿಯೆಗಳಿಗೂ ಯೋಗ್ಯರಾಗಿದ್ದಾರೆ. ಪ್ರೇತಕ್ಕೆ ಪಿಂಡದಾನವನ್ನು ಹೊರಗೆ ಮಾಡಬೇಕು. ಈ ಕ್ರಿಯೆಯನ್ನು ಮಾಡಲು ಸರ್ವಪ್ರಥಮ ಸ್ನಾನ ಮಾಡಿ ಸಂಯಮಿಗಳಾಗಿ ಉತ್ತರ ದಿಕ್ಕಿನಲ್ಲಿ ಹವಿಸ್ಸನ್ನು ಅಂದರೆ ಚರು ಇದನ್ನು ಸಿದ್ಧಪಡಿಸಿ ಅಸಂಸ್ಕೃತ ಜೀವಿಗಾಗಿ ಭೂಮಿಯ ಮೇಲೆ ಹಾಗೂ ಸಂಸ್ಕಾರ ಸಂಪನ್ನನಿಗಾಗಿ ಕುಶದ ಮೇಲೆ ಒಂಬತ್ತು ದಿನಗಳಲ್ಲಿ ಒಂಬತ್ತು ಪಿಂಡಗಳನ್ನು ಪ್ರದಾನಿಸಬೇಕು. ಆನಂತರ ಸಗೋತ್ರದವರಿರಲಿ, ಅಸಗೋತ್ರದವರಿರಲಿ, ಸ್ತ್ರೀಯರಿರಲಿ, ಪುರುಷರಿರಲಿ, ಎಲ್ಲರೂ ರಾತ್ರಿ ಕಳೆದ ನಂತರ ಪವಿತ್ರರಾಗುತ್ತಾರೆ. ಮೊದಲನೇ ದಿನ ಯಾರು ಪಿಂಡದಾನದ ಕ್ರಿಯೆಯನ್ನು ಮಾಡುತ್ತಾರೋ ಅವನೇ ಹತ್ತನೆಯ ದಿನದವರೆಗೆ ಪ್ರೇತದ ಅನ್ಯ ಸಕಲ ಕ್ರಿಯೆಗಳನ್ನು ಮಾಡಬೇಕು. ಅನ್ನವಿರಲಿ, ಹಿಟ್ಟಿರಲಿ ಅಥವಾ ಶಾಖವಿರಲಿ, ಮೊದಲ ದಿನ ಯಾವುದರಿಂದ ಪಿಂಡದಾನ ಮಾಡಲಾಗಿರುತ್ತದೋ ಅದರಿಂದಲೇ ಹತ್ತು ದಿನದವರೆಗೆ ಪಿಂಡದಾನ ಮಾಡಬೇಕು. ಎಲ್ಲಿಯವರೆಗೆ ಈ ಪ್ರೇತಜನ್ಯ ಸೂತಕವಿರುತ್ತದೋ ಅಲ್ಲಿಯವರೆಗೆ ಪ್ರೇತಕ್ಕೆ ಪ್ರತಿನಿತ್ಯ ಒಂದು ಬೊಗಸೆಯನ್ನು ಒಂದೊಂದು ಬೊಗಸೆಯನ್ನು ವೃದ್ಧಿಸುವ ಜಲ ದಾನ ಮಾಡುವ ವಿಧಾನವಿದೆ. ಅಥವಾ ಯಾವ ದಿನ ಇದನ್ನು ಕೊಡುವುದಿರುತ್ತದೋ ಆ ದಿನದ ಸಂಖ್ಯೆಯ ಅನುಸಾರ ವೃದ್ಧಿ ಕ್ರಮದಲ್ಲಿ ಅಷ್ಟೇ ಅಂಜಲಿ ಜಲದಾನವನ್ನು, ಅಂಜಲಿ ಅಂದರೆ ಬೊಗಸೆ, ಜಲದಾನವನ್ನು ಮಾಡ ಕೊಡಬೇಕು. ಈ ಪ್ರಕಾರ ಹತ್ತನೆಯ ದಿನ ಐವತ್ತೈದು ಅಂಜಲಿಗಳನ್ನು ಪೂರ್ಣಗೊಳಿಸಬೇಕು. ಒಂದು ವೇಳೆ ಸೂತಕ ಎರಡು ದಿನ ವೃದ್ಧಿಯಾದರೆ ಪುನಃ ಅದೇ ಕ್ರಮಾನುಸಾರ ನೂರು ಅಂಜಲಿ ಜಲವನ್ನು ಅತಿರಿಕ್ತವಾಗಿ ಪ್ರದಾನಿಸಬೇಕು. ಒಂದು ವೇಳೆ ಆ ಸೂತಕ ಮೂರು ದಿನದ್ದಾಗಿದ್ದರೆ ಹತ್ತು ಅಂಜಲಿಯಷ್ಟೇ ಜಲವನ್ನು ಪ್ರದಾನಿಸಬೇಕು. ಈ ಜಲದಾನದ ಕ್ರಮ ಹೇಗಿದೆ ಎಂದರೆ, ಮೊದಲ ದಿನ ಮೂರು, ಎರಡನೇ ದಿನ ನಾಲ್ಕು, ಮೂರನೇ ದಿನ ಮೂರು ಅಂಜಲಿ ಜಲವನ್ನು ಪ್ರದಾನಿಸಬೇಕು. ಯಾವಾಗ ನೂರು ಅಂಜಲಿ ಜಲದಾನದ ಕ್ರಿಯೆ ಪೂರ್ಣವಾಗುತ್ತದೋ ಆ ದಿನದ ಅನುಸಾರ ಮೊದಲ ದಿನ ಮೂವತ್ತು, ಎರಡನೇ ದಿನ ನಲವತ್ತು ಹಾಗೂ ಮೂರನೇ ದಿನ ಮೂವತ್ತು ಅಂಜಲಿ ಜಲವನ್ನು ಪ್ರದಾನಿಸಲಾಗುತ್ತದೆ. ಈ ಪ್ರಕಾರ ಎರಡು ಪಕ್ಷಗಳಲ್ಲಿ ಜಲಾಂಜಲಿಗಳ ಸಂಖ್ಯೆಯನ್ನು ನಿರ್ಧಾರಿತಗೊಳಿಸಬೇಕು. ಈ ಎಲ್ಲ ಪಿತೃಕ್ರಿಯೆಗಳನ್ನು ನೆರವೇರಿಸುವ ಮುಖ್ಯ ಅಧಿಕಾರಿ ಪುತ್ರನೇ ಆಗಿರುತ್ತಾನೆ. ಈ ಪ್ರೇತ ಶ್ರಾದ್ದದಲ್ಲಿ ಹಾಲು ಅಥವಾ ಜಲದಿಂದ ಪಿಂಡದ ಸಿಂಚನ ಹಾಗೂ ಪುಷ್ಪ ದೀಪಾದಿ ಪದಾರ್ಥಗಳಿಂದ ಪಿಂಡದ ಪೂಜೆಯನ್ನು ಮಂತ್ರೋಚ್ಚಾರಣೆ ಮಾಡದೆಯೇ ಮಾಡಬೇಕು. ಹತ್ತನೆಯ ದಿನ ಕೇಶ, ಶ್ಮಶ್ರು, ಉಗುರು ಹಾಗೂ ವಸ್ತ್ರವನ್ನು ಪರಿತ್ಯಜಿಸಿ ಗ್ರಾಮದ ಹೊರಗೆ ಸ್ನಾನ ಮಾಡಬೇಕು. ಬ್ರಾಹ್ಮಣನು ಜಲ, ಕ್ಷತ್ರಿಯ ವಾಹನ, ವೈಶ್ಯನು ಚಾಬುಕ ಅಥವಾ ರಶ್ಮಿ ಹಾಗೂ ಅನ್ಯನು ಚಡಿಯ ಸ್ಪರ್ಶ ಮಾಡಿ ಪವಿತ್ರರಾಗುವರು. ಮೃತನಿಗಿಂತ ಕಡಿಮೆ ವಯಸ್ಸಿನ ಸಪಿಂಡಿಗಳು ಕೇಶಮುಂಡನ ಮಾಡಿಸಬೇಕು. ಆರು ಹಾಗೂ ಹತ್ತು ಈ ಪ್ರಕಾರ ಹದಿನಾರು ಪಿಂಡದಾನ ಮಾಡಿ ಷೋಡಶಿ ಕರ್ಮವನ್ನು ನೆರವೇರಿಸುವ ವಿಧಾನವಿದೆ. ಈ ಮಲಿನ ಷೋಡಶಿ ಮರಣದ ದಿನದಿಂದ ಹತ್ತು ದಿನಗಳಲ್ಲಿ ಪೂರ್ಣವಾಗುತ್ತದೆ. ಪುತ್ರಾದಿಗಳು ಹತ್ತು ದಿನದವರೆಗೆ ಯಾವ ಪಿಂಡದಾನ ಮಾಡುತ್ತಾರೋ ಅದು ಪ್ರತಿನಿತ್ಯ ನಾಲ್ಕು ಭಾಗಗಳಲ್ಲಿ ವಿಭಜಿತವಾಗುತ್ತದೆ. ಅದರಲ್ಲಿ ಪ್ರಥಮ ಎರಡು ಭಾಗಗಳಿಂದ ಅತಿವಾಹಿಕ ಶರೀರ, ಮೂರನೆಯ ಭಾಗದಿಂದ ಯಮದೂತ ಹಾಗೂ ನಾಲ್ಕನೆಯ ಭಾಗದಿಂದ ಆ ಮೃತನು ಸ್ವಯಂ ತೃಪ್ತರಾಗುತ್ತಾರೆ. ಅಹೋರಾತ್ರೈಸ್ತು ನವಭಿರ್ದೇಹೋ ನಿಷ್ಪತ್ತಿಮಾಪ್ನುಯಾತ್ ಶಿರಸ್ವಾದ್ಯೇನ ಪಿಂಡೇನ ಪ್ರೇತಸ್ಯ ಕ್ರಿಯತೆ ತಥಾ ದ್ವಿತೀಯೇನ ತು ಕರ್ಣಾಕ್ಷಿನಾಸಿಕಂ ತು ಸಮಾಸತಃ ಗಲಾಂಸಭುಜವಕ್ಷಶ್ಚ ತೃತೀಯೇನ ತಥಾ ಕ್ರಮಾತ್ ಚತುರ್ಥೇನ ಚ ಪಿಂಡೇನ ನಾಭಿಲಿಂಗಗುದಂ ತಥಾ ಜಾನುಜಂಘಂ ತಥಾ ಪಾದೌ ಪಂಚಮೇನ ತು ಸರ್ವದಾ ಸರ್ವಮರ್ಮಾಣಿ ಷಷ್ಠೇನ ಸಪ್ತಮೇನ ತು ನಾಡಯಃ ದಂತಲೋಮಾನ್ಯಸ್ತೆ ಮೀನ ವೀರ್ಯಂತು ನವಮೇನ ಚ ದಶಮೇನ ಚ ದಶಮೇನ ತು ಪೂರ್ಣತ್ವಂ ತೃಪ್ತತ ಕ್ಷುದ್ವಿಪರ್ಯಯಃ. ಅಂದರೆ ಒಂಬತ್ತು ದಿನ ಹಾಗೂ ರಾತ್ರಿಗಳಲ್ಲಿ ಈ ಶರೀರ ತನ್ನ ಅಂಗಗಳಿಂದ ಸಂಯುಕ್ತವಾಗುತ್ತದೆ. ಪ್ರಥಮ ಪಿಂಡದಾನದಿಂದ ಶಿರೋಭಾಗದ ನಿರ್ಮಾಣ, ಎರಡನೆಯ ಪಿಂಡದಾನದಿಂದ ಅದರ ಕಿವಿ, ನೇತ್ರ ಹಾಗೂ ಮೂಗಿನ ಸೃಷ್ಟಿ, ಮೂರನೆಯ ಪಿಂಡದಾನದಿಂದ ಕ್ರಮವಾಗಿ ಕಂಠ, ಸ್ಕಂದ, ಬಾಹು ಹಾಗೂ ವಕ್ಷಸ್ಥಳ, ನಾಲ್ಕನೆಯ ನಾಲ್ಕನೆಯ ಪಿಂಡದಾನದಿಂದ ನಾಭಿ, ಲಿಂಗ ಹಾಗೂ ಗುದಭಾಗ, ಐದನೆಯ ಪಿಂಡದಾನದಿಂದ ತೊಡೆ, ಮೀನಗಂಡ, ಪಾದಗಳ ನಿರ್ಮಾಣವಾಗುತ್ತದೆ. ಇದೇ ಪ್ರಕಾರ ಆರನೆಯ ಪಿಂಡದಾನದಿಂದ ಸಕಲ ಮರ್ಮಸ್ಥಳ, ಏಳನೆಯ ಪಿಂಡದಾನದಿಂದ ನಾಡಿ ಸಮೂಹ, ಎಂಟನೆಯ ಪಿಂಡದಾನದಿಂದ ದಂತಕೇಶ ಹಾಗೂ ಒಂಬತ್ತನೆಯ ಪಿಂಡದಾನದಿಂದ ವೀರ್ಯ, ಹತ್ತನೆಯ ಪಿಂಡದಾನದಿಂದ ಈ ಶರೀರದಲ್ಲಿ ಪೂರ್ಣತೆ, ತೃಪ್ತಿ ಹಾಗೂ ಹಸಿವೆ ದಾಹದ ಉದಯವಾಗುತ್ತದೆ ಎಂದು ಶ್ರೀಕೃಷ್ಣ ತಿಳಿಸುತ್ತಾರೆ. ಈಗ ಮುಂದಕ್ಕೆ ನಾನು ಮಧ್ಯಮ ಷೋಡಶಿ ವಿಧಾನದ ವರ್ಣನೆ ಮಾಡುವೆ ಕೇಳು ಎಂದು ಕೃಷ್ಣ ಮತ್ತೆ ಮುಂದುವರಿಸುತ್ತಾರೆ. ವಿಷ್ಣುವಿನಿಂದ ಆರಂಭಿಸಿ ವಿಷ್ಣು ಪರ್ಯಂತ ಏಕಾದಶ ಶ್ರಾದ್ದ ಹಾಗೂ ಪಂಚದೇವ ಶ್ರಾದ್ದ ಈ ಪ್ರಕಾರ ಷೋಡಶ ಶ್ರಾದ್ದವನ್ನು ಮಾಡಲಾಗುತ್ತದೆ.
ಇವುಗಳಿಗೆ ಮಧ್ಯಮ ಷೋಡಶಿ ಎಂದು ಹೆಸರಿದೆ. ಒಂದು ವೇಳೆ ಪ್ರೇತದ ಕಲ್ಯಾಣಕ್ಕಾಗಿ ನಾರಾಯಣ ಬಲಿ ಮಾಡಿದರೆ ಅದನ್ನು ಏಕಾದಶಹದ ದಿನ ಮಾಡಬೇಕು ಹಾಗೂ ಅದೇ ದಿನ ಅಲ್ಲಿಯೇ ವೃಷೋತ್ಸರ್ಗವನ್ನು ಮಾಡಬೇಕು. ಯಾವ ಜೀವಿಯ ಹನ್ನೊಂದನೆಯ ದಿನ ವೃಷೋತ್ಸರ್ಗ ಆಗುವುದಿಲ್ಲವೋ ನೂರಾರು ಶ್ರಾದ್ದ ಮಾಡಿದ್ದರೂ ಕೂಡ ಆ ಜೀವಿಗೆ ಪ್ರೇತತ್ವದಿಂದ ಮುಕ್ತಿ ಆಗುವುದಿಲ್ಲ. ವೃಷೋತ್ಸರ್ಗ ಮಾಡದೆ ಯಾವ ಪಿಂಡದಾನ ಮಾಡಲಾಗುತ್ತದೋ ಅದು ಸಂಪೂರ್ಣ ನಿಷ್ಫಲವಾಗುತ್ತದೆ. ಆದ್ದರಿಂದ ಪ್ರೇತಕ್ಕೆ ಯಾವುದೇ ಉಪಕಾರ ಆಗುವುದಿಲ್ಲ. ಈ ಪೃಥ್ವಿಯ ಮೇಲೆ ವೃಷೋತ್ಸರ್ಗದ ಹೊರತು ಪ್ರೇತದ ಕಲ್ಯಾಣ ಮಾಡುವುದಕ್ಕೆ ಸಮರ್ಥವಾದ ಬೇರೊಂದು ಉಪಾಯವಿಲ್ಲ. ಆದ್ದರಿಂದ ಪುತ್ರ, ಪತ್ನಿ, ದೌಹಿತ್ರ, ತಂದೆ ಅಥವಾ ಪುತ್ರಿಯು ಸ್ವಜನರ ಮರಣದ ನಂತರ ಅವಶ್ಯ ವೃಷೋತ್ಸರ್ಗ ಮಾಡಬೇಕು. ವಿಧಿಯುಕ್ತವಾಗಿ ಅಲಂಕೃತ ವೃಷವನ್ನು ಅಂದರೆ ಹೋರಿಯನ್ನು ನಾಲ್ಕು ಕರುಗಳ ಸಹಿತ ಯಾರ ನಿಮಿತ್ತವಾಗಿ ಬಿಡಲಾಗುತ್ತದೆಯೋ ಅಂಥವನಿಗೆ ಪ್ರೇತತ್ವದ ಪ್ರಾಪ್ತಿ ಆಗುವುದಿಲ್ಲ. ಒಂದು ವೇಳೆ ಏಕಾದಶಾಹದ ದಿನ ಯಥಾವಿಧಾನ ಉತ್ಸರ್ಗ ಮಾಡಲೋಸುಗ ಹೋರು ಹೋರಿ ಲಭ್ಯ ಇರದಿದ್ದರೆ ವಿದ್ವಾಂಸ ಬ್ರಾಹ್ಮಣನು ಕುಶ ಅಥವಾ ಅಕ್ಕಿಯ ಹಿಟ್ಟಿನಿಂದ ಹೋರಿಯ ನಿರ್ಮಾಣ ಮಾಡಿ ಅದರ ಉತ್ಸರ್ಗ ಮಾಡಬಹುದು. ಒಂದು ವೇಳೆ ನಂತರದಲ್ಲಿ ಕೂಡ ವೃಷೋತ್ಸರ್ಗದ ಸಮಯ ಯಾವುದೇ ಪ್ರಕಾರ ಹೋರಿ ಲಭ್ಯವಾಗದಿದ್ದರೆ ಮಣ್ಣು ಅಥವಾ ಕುಶದಿಂದಲೇ ಹೋರಿಯ ನಿರ್ಮಾಣ ಮಾಡಿ ಅದರ ಉತ್ಸರ್ಗ ಮಾಡಬೇಕು. ಜೀವನ ಕಾಲದಲ್ಲಿ ಜೀವಿಗೆ ಯಾವ ಪದಾರ್ಥ ಪ್ರಿಯವಾಗಿರುತ್ತದೋ ಅದರ ದಾನವನ್ನು ಕೂಡ ಇದೇ ಏಕಾದಶಾಹ ಶ್ರಾದ್ದದ ದಿನದಂದು ಮಾಡಬೇಕು. ಇದೇ ದಿನದಂದು ಮೃತರಾದ ಸ್ವಜನರನ್ನು ಉದ್ದೇಶಿಸಿ ಶಯ್ಯೆ, ಗೋವು ಮುಂತಾದವುಗಳ ದಾನ ಮಾಡಬೇಕು. ಇಷ್ಟಲ್ಲದೆ ಆ ಪ್ರೇತದ ಹಸಿವೆಯ ಶಾಂತಿಗಾಗಿ ಅನೇಕ ಬ್ರಾಹ್ಮಣರಿಗೆ ಭೋಜನವನ್ನು ಕೂಡ ಮಾಡಿಸಬೇಕು. ಇನ್ನು ಮುಂದೆ ತೃತೀಯ ಷೋಡಶಿ, ಇದರ ಬಗ್ಗೆ ಪ್ರತ್ಯೇಕ ಹನ್ನೆರಡು ಮಾಸದ ಹನ್ನೆರಡು ಪಿಂಡ ಊನಮಾಸಿಕ, ತ್ರಿಪಾಕ್ಷಿಕ, ಊನಷಾಣ್ಮಾಸಿಕ ಹಾಗೂ ಊನಾದ್ಬಿಕ ಇವುಗಳಿಗೆ ಅಭಿಪ್ರಾಯ ಭೇದದಿಂದ ತೃತೀಯ ಅಥವಾ ಉತ್ತಮ ಷೋಡಶಿ ಎಂದು ಹೇಳುತ್ತಾರೆ. ಹನ್ನೆರಡನೇ ದಿನ ಮೂರನೇ ಪಕ್ಷದಲ್ಲಿ, ಆರನೇ ತಿಂಗಳಲ್ಲಿ ಅಥವಾ ವರ್ಷದ ಅಂತ್ಯದಲ್ಲಿ ಸಪಿಂಡೀಕರಣ ಮಾಡಬೇಕು. ಯಾವ ಮೃತನ ನಿಮಿತ್ತ ಈ ಷೋಡಶ ಶ್ರಾದ್ದಗಳನ್ನು ಮಾಡಿ ಬ್ರಾಹ್ಮಣನಿಗೆ ದಾನ ಕೊಡದಿದ್ದರೆ ಆ ಪ್ರೇತಕ್ಕಾಗಿ ಅನ್ಯ ನೂರು ಶ್ರಾದ್ದ ಮಾಡದಿರು ಮಾಡಿದರೂ ಮುಕ್ತಿ ಪ್ರಾಪ್ತಿಯಾಗುವುದಿಲ್ಲ. ಮೃತ ವ್ಯಕ್ತಿಯ ಏಕಾದಶಾಹ ಹಾಗೂ ದ್ವಾದಶಾಹ ತಿಥಿಯಲ್ಲಿ ಆದ್ಯ ಶ್ರಾದ್ದ ಮಾಡುವ ವಿಧಾನ ಹೇಳಲಾಗಿದೆ. ಪ್ರತಿ ಮಾಸದ ಶ್ರಾದ್ದ ಮಾಸದ ಆದ್ಯ ತಿಥಿಯಲ್ಲಿ ಮೃತ ತಿಥಿಯಂದು ಆಗಬೇಕು. ಊನ ಶ್ರಾದ್ದ ಮಾಸ, ಆರನೆಯ ಮಾಸ ಹಾಗೂ ವರ್ಷದಲ್ಲಿ ಒಂದು, ಎರಡು ಅಥವಾ ಮೂರು ದಿನ ಕಡಿಮೆಯಾದಾಗ ಮಾಡಬೇಕು. ಸಪಿಂಡೀಕರಣ ವರ್ಷ ಪೂರ್ಣವಾದ ನಂತರ ಅಥವಾ ಆರು ತಿಂಗಳ ನಂತರ ಮಾಡಬೇಕು. ಅಥವಾ ವಿವಾಹಾದಿ ಮಂಗಳ ಕಾರ್ಯ ಅನಿವಾರ್ಯವಾಗಿ ಉಪಸ್ಥಿತವಾದಾಗ ಕಾರ್ಯ ಬಂದಾಗ ಮೂರು ಪಕ್ಷ ಅಥವಾ ಹನ್ನೆರಡು ದಿನದ ನಂತರ ಮಾಡಬೇಕು. ಮನುಷ್ಯರ ಕುಲಧರ್ಮ ಅಸಂಖ್ಯವಾಗಿದ್ದು ಅವರ ಆಯಸ್ಸು ಕೂಡ ಕಡಿಮೆಯಾಗುವಂಥ ಹಾಗೂ ಶರೀರ ಅಸ್ಥಿರವಾಗಿದೆ. ಆದ್ದರಿಂದ ಹನ್ನೆ ಹನ್ನೆರಡನೇ ದಿನ ಸಪಿಂಡೀಕರಣ ಮಾಡುವುದು ಉತ್ತಮ. ಸಪಿಂಡೀಕರಣ ಶ್ರಾದ್ದಗಳ ಸಂಪಾದನೆಯ ವಿಧಾನವನ್ನು ಹೇಳುತ್ತೇನೆ ಈಗ. ಮುಂದೆ ಏಕೋದಿಷ್ಟ ವಿಧಾನದ ಅನುಸಾರ ಈ ಕಾರ್ಯವನ್ನು ಮಾಡಬೇಕು. ತಿಲ, ಗಂಧ ಹಾಗೂ ಜಲದಿಂದ ತುಂಬಿದ ನಾಲ್ಕು ಪಾತ್ರೆಗಳನ್ನು ವ್ಯವಸ್ಥೆ ಮಾಡಿಕೊಂಡು ಒಂದು ಪಾತ್ರೆಯನ್ನು ಪ್ರೇತದ ನಿಮಿತ್ತ ಹಾಗೂ ಉಳಿದ ಮೂರು ಪಾತ್ರೆಗಳನ್ನು ಪಿತೃಗಳಿಗಾಗಿ ನಿಶ್ಚಿತಗೊಳಿಸಬೇಕು. ತದನಂತರ ಈ ಮೂರು ಪಾತ್ರೆಯಲ್ಲಿ ಪ್ರೇತದ ಪಾತ್ರೆಯ ಜಲವನ್ನು ಸಿಂಪಡಿಸಬೇಕು. ನಾಲ್ಕು ಪಿಂಡಗಳನ್ನು ಮಾಡಬೇಕು ಹಾಗೂ ಪ್ರೇತ ಪಿಂಡವನ್ನು ಆ ಮೂರು ಪಿಂಡಗಳೊಡನೆ ಸೇರಿಸುವುದರಿಂದ ಪ್ರೇತ ಆ ಕ್ಷಣದಿಂದ ಪಿತೃರೂಪವನ್ನು ಪಡೆಯುತ್ತದೆ. ಈ ಪ್ರೇತನಲ್ಲಿ ಪಿತೃಭಾವ ಉತ್ಪನ್ನವಾದ ನಂತರ ಆ ಪ್ರೇತ ಹಾಗೂ ಅನ್ ಅದರ ಅನ್ಯ ಪಿತೃಪಿತಾಮಹ ಮೊದಲಾದ ಪಿತೃಗಳ ಸಮಸ್ತ ಶ್ರಾದ್ದ ಕೃತ್ಯವನ್ನು ಶ್ರಾದ್ದದ ಸಾಮಾನ್ಯ ವಿಧಾನಾನುಸಾರ ಮಾಡಬೇಕು. ಮೃತ ಪತಿಯೊಡನೆ ಒಂದೇ ಚಿತೆಯಲ್ಲಿ ಪ್ರವೇಶ ಹಾಗೂ ಒಂದೇ ದಿನ ಇಬ್ಬರ ಮರಣವು ಸಂಭವಿಸಿದರೆ ಸ್ತ್ರೀಯ ಸಪಿಂಡೀಕರಣ ಶ್ರಾದ್ದ ಆಗುವುದಿಲ್ಲ. ಆಕೆಯ ಪತಿಯ ಸಪಿಂಡೀಕರಣ ಶ್ರಾದ್ದದಿಂದಲೇ ಸ್ತ್ರೀಯ ಸಪಿಂಡೀಕರಣ ಶ್ರಾದ್ದ ನೆರವೇರುತ್ತದೆ. ಪತಿಯ ಮರಣದ ನಂತರ ಸ್ತ್ರೀಯ ಮರಣವಾದರೆ ಸ್ತ್ರೀಯ ಸಪಿಂಡನ ಪತಿಯೊಡನೆ ಆಗುತ್ತದೆ ಹಾಗೂ ಒಬ್ಬನೇ ಕರ್ತನಿರುತ್ತಾನೆ. ಆದರೆ ಪತಿ ಪತ್ನಿಯ ಶ್ರಾದ್ದವನ್ನು ಬೇರೆ ಬೇರೆ ಮಾಡಬೇಕು. ಒಂದು ವೇಳೆ ಪತಿಯು ಪತ್ನಿಯು ಪತಿಯ ಜತೆಯಲ್ಲಿ ಸತಿಯಾಗದೆ ಅನ್ಯ ಯಾವುದಾದರೂ ದಿನದಂದು ಸಹ ಸತಿಯಾದರೆ, ಅಂದರೆ ಸಹಗಮನ ಮಾಡಿದರೆ, ಆ ಸ್ತ್ರೀಯ ಮೃತತಿಥಿ ಬಂದಾಗ ಆಕೆಗಾಗಿ ಪ್ರತ್ಯೇಕವಾಗಿ ಪಿಂಡದಾನ ಮಾಡಬೇಕು. ಸಹ ಮೃತ್ಯುವಿನ ಸ್ಥಿತಿಯಲ್ಲಿ ಪ್ರತ್ಯೇಕ ವರ್ಷ ನವಶ್ರಾದ್ದವನ್ನು ಜೊತೆಯಾಗಿ ಮಾಡಬೇಕು. ಯಾವ ಮೃತನ ವಾರ್ಷಿಕ ಶ್ರಾದ್ದಕ್ಕಿಂತ ಮೊದಲು ಸಪಿಂಡೀಕರಣವಾಗುತ್ತದೋ ಅವನಿಗಾಗಿ ಕೂಡ ವರ್ಷ ಪರ್ಯಂತ ಮಾಸಿಕ ಶ್ರಾದ್ದ ಹಾಗೂ ಜಲಕುಂಭದ ದಾನ ಮಾಡಬೇಕು. ಧನದ ಹಂಚಿಕೆಯಾದ ನಂತರ ಕೂಡ ನವಶ್ರಾದ್ದ, ಸಪಿಂಡನ ಶ್ರಾದ್ದ ಹಾಗೂ ಷೋಡಶ ಶ್ರಾದ್ದ ಮಾಡುವ ಅಧಿಕಾರ ಒಬ್ಬ ವ್ಯಕ್ತಿಗೆ ಇರುತ್ತದೆ. ಮರಣದ ನಂತರ ದಿನ ಮರಣದ ಸ್ಥಾನದಲ್ಲಿ ಮೊದಲ ಶ್ರಾದ್ದವನ್ನು ಮಾಡಬೇಕು. ಅದರ ನಂತರ ಅಸ್ಥಿ ಸಂಚಯದ ಸ್ಥಾನದಲ್ಲಿ ಮೂರನೆಯ ಶ್ರಾದ್ದ ಮಾಡಬೇಕು. ಇದಾದ ನಂತರ ಐದು, ಏಳು, ಎಂಟು, ಒಂಬತ್ತು, ಹತ್ತು ಹಾಗೂ ಹನ್ನೊಂದನೆಯ ದಿನ ಶ್ರಾದ್ದವಾಗುತ್ತದೆ. ಆದ್ದರಿಂದ ಇವುಗಳಿಗೆ ನವಶ್ರಾದ್ದ ಎಂದು ಹೇಳಲಾಗಿದೆ. ಇವುಗಳನ್ನು ಏಕೋದಿಷ್ಟ ವಿಧಾನದ ಅನುಸಾರವೇ ಮಾಡಬೇಕು. ಒಂದು, ಮೂರು, ಐದು, ಏಳು, ಒಂಬತ್ತು, ಹನ್ನೊಂದನೇ ದಿನ ನಡೆಯುವ ಶ್ರಾದ್ದಗಳಿಗೂ ನವಶ್ರಾದ್ದ ಎಂದು ಕರೆಯಲಾಗಿದೆ.
ದಿನದ ಸಂಖ್ಯೆ ಆರೇ ಇದ್ದರೂ ಆರೇ ದಿನಗಳಲ್ಲಿ ನವಶ್ರಾದ್ದವಾಗುತ್ತದೆ. ಈ ವಿಷಯ ಕುರಿತು ಋಷಿಗಳಲ್ಲಿ ಭಿನ್ನಾಭಿಪ್ರಾಯವಿದ್ದು ಅದನ್ನು ಕೂಡ ನಿನಗೆ ಈಗ ಎಕ್ಸ್ಪ್ಲೇನ್ ಮಾಡುತ್ತೇನೆ ಎಂದು ಶ್ರೀಕೃಷ್ಣ ಹೇಳುತ್ತಾರೆ. ಶ್ರಾದ್ದಗಳ ಯಾವ ಯೋಗ ರೂಢಿಗತ ರೂಪದಲ್ಲಿದೆಯೋ ಅದೇ ನನಗೆ ಪ್ರಿಯವಾಗಿದೆ. ಕೆಲವರಿಗೆ ನವಶ್ರಾದ್ದದ ಮಿಶ್ರಿತ ಅರ್ಥ ಪ್ರಿಯವಾಗಿದೆ. ಆದ್ಯ ಹಾಗೂ ದ್ವಿತೀಯ ಶ್ರಾದ್ದದಲ್ಲಿ ಒಂದೇ ಪವಿತ್ರಕ ಮಾಡಬೇಕು ಕೊಡಬೇಕು. ಒಂದು ವೇಳೆ ಬ್ರಾಹ್ಮಣರ ಭೋಜನವಾಗದಿ ವಾಗಿದ್ದರೆ ತದನಂತರ ಪ್ರೇತಕ್ಕೆ ಪಿಂಡದಾನ ಕೊಡುವುದು ಸೂಕ್ತವಾಗುತ್ತದೆ. ಅಲ್ಲಿ ಯಜಮಾನ ಹಾಗೂ ಬ್ರಾಹ್ಮಣರ ಮಧ್ಯೆ ಪ್ರಶ್ನೋತ್ತರ ಕೂಡ ಆಗಬೇಕು. ಅದರಲ್ಲಿ ಯಜಮಾನನು ನೀವು ನನ್ನ ಸೇವೆಯಿಂದ ಪ್ರಸನ್ನವಾಗಿರುವಿರಾ ಎಂದು ಕೇಳಿದರೆ ಆಗ ಬ್ರಾಹ್ಮಣರು ನಾವು ನಿನ್ನ ಮೇಲೆ ಪ್ರಸನ್ನರಾಗಿದ್ದೇವೆ ಎಂಬ ಉತ್ತರವನ್ನು ಬ್ರಾಹ್ಮಣರು ಯಜಮಾನನಿಗೆ ಕೊಡಬೇಕು. ಇದರಿಂದ ಯಜಮಾನನ ಮೃತ ಸ್ವಜನನಿಗೆ ಅಕ್ಷಯ ಲೋಕದ ಪ್ರಾಪ್ತಿಯಾಗುತ್ತದೆ. ಹಾಗೆ ಈಗ ನಾನು ವರ್ಷ ಪರ್ಯಂತ ಮಾಡಲಾಗುವಂತಹ ಏಕೋದಿಷ್ಟ ಶ್ರಾದ್ದದ ಕುರಿತು ಕೇಳುವೆ ಹೇಳುವೆ ಕೇಳು ಎಂದು ಪರಮಾತ್ಮ ಹೇಳುತ್ತಾರೆ. ಸಪಣ್ ಸಪಿಂಡೀಕರಣದ ನಂತರ ಮಾಡಲಾಗುವ ಷೋಡಶ ಶ್ರಾದ್ದದ ಸಂಪಾದನೆ ಏಕೋದಿಷ್ಟ ವಿಧಾನದ ಅನುಸಾರವೇ ಆಗಬೇಕು. ಆದರೆ ಪಾರ್ಣವ ಶ್ರಾದ್ದದಲ್ಲಿ ಈ ನಿಯಮ ಪ್ರಯೋಗ ಆಗುವುದಿಲ್ಲ. ಯಾವ ಪ್ರಕಾರದಿಂದ ಪ್ರತ್ಯೇಕ ವರ್ಷದಲ್ಲಿ ನಡೆಯುವ ಪ್ರತ್ಯಬ್ಧ ಶ್ರಾದ್ದ ಅಂದರೆ ವಾರ್ಷಿಕ ತಿಥಿಯಂದು ಮಾಡುವ ಶ್ರಾದ್ದ ಇರುತ್ತದೋ ಅದೇ ಪ್ರಕಾರ ಆ ಷೋಡಶ ಶ್ರಾದ್ದಗಳನ್ನು ಕೂಡ ಮಾಡಬೇಕು. ಏಕಾದಶಾಹ ಹಾಗೂ ದ್ವಾದಶಾಹದಲ್ಲಿ ಯಾವ ಶ್ರಾದ್ದ ಮಾಡಲಾಗುತ್ತದೋ ಆ ದಿನಗಳಲ್ಲಿ ಸ್ವಯಂ ಪ್ರೇತ ಕೂಡ ಭೋಜನ ಮಾಡುತ್ತಾನೆ. ಆದ್ದರಿಂದ ಸ್ತ್ರೀ ಹಾಗೂ ಪುರುಷನಿಗಾಗಿ ಯಾವ ಪಿಂಡದಾನವನ್ನು ಆ ದಿನಗಳಲ್ಲಿ ಪ್ರದಾನಿಸಲಾಗುತ್ತದೋ ಅದನ್ನು ಇಂಥ ಪ್ರೇತನ ನಿಮಿತ್ತ ಕೊಡಲಾಗುತ್ತದೆ ಎಂದು ಹೇಳಿ ಪಿಂಡದಾನವನ್ನು ಮಾಡಬೇಕು. ಸಪಿಂಡೀಕರಣ ಶ್ರಾದ್ದವಾದ ನಂತರ ಪ್ರೇತ ಶಬ್ದದ ಪ್ರಯೋಗ ಆಗುವುದಿಲ್ಲ. ಒಂದು ವರ್ಷ ಪರ್ಯಂತ ಮನೆಯ ಹೊರಗೆ ದೀಪವನ್ನು ಬೆಳಗಿಸಿ ಇಡಬೇಕು. ಅನ್ನ, ದೀಪ, ಜಲ, ವಸ್ತ್ರ ಹಾಗೂ ಅನ್ಯ ಯಾವುದೇ ವಸ್ತುಗಳನ್ನು ದಾನ ಕೊಡಲಾಗುತ್ತದೋ ಅವೆಲ್ಲವೂ ಸಪಿಂಡೀಕರಣದವರೆಗೆ ಪ್ರೇತ ಶಬ್ದದ ಸಂಬೋಧನೆಯಿಂದ ಸಂಕಲ್ಪಿತವಾದಾಗ ಮಾತ್ರ ಪ್ರೇತನಿಗೆ ತೃಪ್ತಿಯನ್ನು ಪ್ರದಾನಿಸುತ್ತದೆ.
My dear friends, ಅಧ್ಯಾಯ ಇಪ್ಪತ್ತ್ಮೂರು ಗರುಡ ಪುರಾಣದ ಮೊದಲ ಭಾಗವನ್ನು ನಾನು ಇಲ್ಲಿ ಮುಕ್ತಾಯಗೊಳಿಸ್ತಾ ಇದ್ದೇನೆ. ವಿಡಿಯೋ ಸ್ವಲ್ಪ ದೊಡ್ಡದಾಗ್ತಾ ಇರೋದ್ರಿಂದ ಇದನ್ನು ಇಲ್ಲಿಗೆ ನಿಲ್ಲಿಸಿ ಮುಂದಿನ ಭಾಗವನ್ನು ಮುಂದಿನ ವಿಡಿಯೋದಲ್ಲಿ ತಮ್ಮ ಮುಂದೆ ಇಡ್ತೇನೆ. ಓಕೆ, ಹಾಗೆಯೇ ಈ ಅಧ್ಯಾಯದ ಜೊತೆಗೆ ಇದರ ಹಿಂದಿನ ಅಧ್ಯಾಯಗಳನ್ನೆಲ್ಲ ಕೇಳಲಿಕ್ಕೆ ಆಸಕ್ತ ವೀಕ್ಷಕರಿದ್ದಲ್ಲಿ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಅದರ ಲಿಂಕನ್ನು ಕೊಟ್ಟಿದ್ದೇವೆ, ಅದನ್ನು ಕ್ಲಿಕ್ ಮಾಡಿ ಎಲ್ಲ ವಿಚಾರಗಳನ್ನು ತಿಳ್ಕೊಳ್ಬೋದು. ಪುರಾಣಗಳಲ್ಲಿ ಯಾವ ಯಾವ ವಿಷಯಗಳನ್ನು ನಮ್ಮ ಉದ್ಧಾರಕ್ಕಾಗಿ ನೀಡಲಾಗಿದೆ ಎಂಬ ವಿಚಾರವನ್ನು ತಿಳಿದುಕೊಂಡು ನಮ್ಮ ಜೀವನವನ್ನು ಸುಗಮಗೊಳಿಸಲಿಕ್ಕೆ ಅದು ಸಹಾಯ ಮಾಡುವಂಥ ವಿಚಾರಗಳು. ಆದಷ್ಟು ಹೆಚ್ಚು ಜ್ಞಾನವನ್ನು ನಾವು ಪಡೆದಷ್ಟು ನಮ್ಮ ಶಕ್ತಿ ವೃದ್ಧಿಯಾಗುತ್ತದೆ ಎಂಬಂತಹ ಒಂದು ಮಾತು. ಓಕೆ, ಇಲ್ಲಿಗೆ ಈ ವಿಡಿಯೋವನ್ನು ಮುಕ್ತಾಯಗೊಳಿಸ್ತಾ ಇದ್ದೇನೆ. ಧನ್ಯವಾದಗಳು. Please take care, have a good day, bye. Jai Shivashakti, Jai Mahakali, Jai Shrikrishna.